ರಾಜ್ಯದ ಕಾರ್ಮಿಕ ಕಲ್ಯಾಣ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ತಮ್ಮ ಕುಟುಂಬದ ವತಿಯಿಂದ ಕ್ಷೇತ್ರದ ಬಡ ಫಲಾನುಭವಿಗಳಿಗೆ ನೀಡಲು ಉದ್ದೇಶಿಸಿರುವ 63,000 ಹೆಬ್ಬಾರ್ ರೇಷನ್ ಕಿಟ್ ವಿತರಣಾ ಕಾರ್ಯಕ್ಕೆ ತಾಲೂಕಿನ ಕಿರವತ್ತಿಯಲ್ಲಿ ಸೋಮವಾರ ಚಾಲನೆ ನೀಡಿದರು. ಹೆಬ್ಬಾರ್ ರೇಷನ್ ಕಿಟ್ ವಿತರಣಾ ಕಾರ್ಯಕ್ಕೆ ಸೋಮವಾರ ಚಾಲನೆ ನೀಡಿ ಮಾತನಾಡಿದ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ತೆಂಗಿನಕಾಯಿ, ಅಧಿಕಾರದಲ್ಲಿ ಇರಲಿ ಅಥವಾ ಇಲ್ಲದಿರಲಿ ಸದಾ ಕ್ಷೇತ್ರದ ಬಡಜನರ ಸಂಕಷ್ಟಕ್ಕೆ ಧಾವಿಸುವ ಹೆಬ್ಬಾರ್ ಅವರ ಕಾಯಕ ಅತ್ಯಂತ ಶ್ಲಾಘನೀಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕ್ಷೇತ್ರದ ಜನರ ಆಶೀರ್ವಾದ ಎಲ್ಲಿಯವರೆಗೆ ನನ್ನ ಮೇಲಿರುವುದೋ ಅಲ್ಲಿಯವರೆಗೆ ಒಬ್ಬ ಸೇವಕನಾಗಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವೆ ಎಂದು ಸಚಿವ ಹೆಬ್ಬಾರ್ ಈ ಸಂದರ್ಭದಲ್ಲಿ ಹೇಳಿದರು.
ಆ ಎಲ್ಲ ಚುನಾವಣೆಗಳಲ್ಲೂ ಕೂಡ ಕಿರವತ್ತಿ ಪಂಚಾಯತ, ಮದ್ದೂರು ಪಂಚಾಯತ ನನಗೆ ಜೀವಂತಿಕೆಯನ್ನ, ನನ್ನ ಬದುಕನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಪಂಚಾಯತ್. ಆ ಕಾರಣಕ್ಕಾಗಿ ಅವೆಲ್ಲವನ್ನ ನಾನು ಹೃದಯ ತುಂಬಿ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ತೇನೆ. ನಾವು ವಿಜಯ್ ಮಿರಾಶಿ ಅವರು, ಹೇಮಂತ್ ಅಬ್ಬಿಗೇರಿ ಅವರು, ವಿಲ್ಸನ್ ಅವರು, ನಮ್ಮ ಇಡೀ ತಂಡ, ನೂರಾರು ಕಾರ್ಯಕರ್ತರ ತಂಡ ಹಗಲು ರಾತ್ರಿ ಹೊತ್ತು ವೇಳೆ ಇಲ್ಲದೆ ಕೆಲಸ ಮಾಡಿ ಅನೇಕ ವರ್ಷದಿಂದ ಈ ಪ್ರದೇಶದ ಪ್ರಗತಿಯ ಬಗ್ಗೆ ನಾವು ಹೆಜ್ಜೆ ಇಟ್ಟಿದ್ದೇವೆ. ಇವತ್ತು ನಾವೇನು ಇಡೀ ರಾಜ್ಯದಲ್ಲಿ ನನ್ನ ಇಲಾಖೆಯಿಂದ ಕೂಡ ಈ ಬುತ್ತಿಯನ್ನು ಕೊಡ್ತಾ ಇದ್ದೀವಿ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ವೆಂಕಟೇಶ್ ನಾಯಕ್, ಪ್ರಧಾನ ಕಾರ್ಯದರ್ಶಿ ಗೋವಿಂದ್ ನಾಯ್ಕ್, ಪ್ರಮುಖರಾದ ವಿನೋದ್ ಪ್ರಭು, ತಾಲೂಕ್ ಬಿಜೆಪಿ ಅಧ್ಯಕ್ಷ ಗೋಪಾಲಕೃಷ್ಣ ಎನ್ ಗಾಂವ್ಕರ್, ಯುವ ನಾಯಕ ವಿವೇಕ್ ಹೆಬ್ಬಾರ್, ಸಾಮಾಜಿಕ ಕಾರ್ಯಕರ್ತ ವಿಜಯ್ ಮಿರಾಶಿ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು. ಕಿರವತ್ತಿ ಪಂಚಾಯತ್ ವ್ಯಾಪ್ತಿಯ ನೂರಾರು ಕುಟುಂಬದವರು ಹೆಬ್ಬಾರ್ ರೇಷನ್ ಕಿಟ್ ಪಡೆದರು.